ಹರೀಶರ್ನ ಬಿಟ್ಟು ಈಗ ನಾವು ಹೊರಟ್ವಿ. ಅವ್ರು ಐದು ಗಂಟೆಗೆ ಹೊರಡ್ತಾರಂತ. ಟ್ರಾಫಿಕಲ್ಲಿ ನಿಂತ್ಕೊಂಡಿದ್ದೀವಿ. ಎಲ್ಲಿ ಅಂದರೆ ಪಿ ಎಸ್ ಆರ್ ಹತ್ರ. ಅವ್ರದ್ದು ಮನೆ ಇರೋದು ಇಲ್ಲೇ, ಪಿ ಎಸ್ ಆರ್ ಅಂದ ಯಾವುದೊಂದು ನಂಜಪ್ಪ ಹಾಸ್ಪಿಟ್ಲು ಡೌನಲ್ಲೇ ಇರೋದು ಅವ್ರ ನಯನಾರ್ ಮನೆ.
ಹ್ಞೂ.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವರು ಬೆಳಗ್ಗೆ ಹಾಲು ತಂದ್ಕೊಡೋರು ಯಾರು ಅಂತೇಳಿ ನಿನ್ನೆ ರಾತ್ರಿ ಮೀಟಿಂಗ್ ಮುಗಿಸ್ಕೊಂಡು ಬರಬೇಕಿದ್ರೆ ಅರ್ಧ ಲೀಟ್ರ್ ಹಾಲು ತೊಗೊಂಡು ಬಂದು ಕೊಟ್ಟಿದ್ದರು. ಅದನ್ನು ನಾನು ಫ್ರೀಝರಲ್ಲಿ ಇಟ್ಟಿದ್ದೆ, ಬೆಳಗ್ಗೆ ಕಾಯಿಸೋಣ ಅಂತ ಹೇಳಿ. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಒಂದೊಂದು ಸಲ ಹಾಳಾಗಿಬಿಡುತ್ತೆ. ಹಾಗಾಗಿ ಅವರಿಗೆ ಅದರಲ್ಲೇ ಹಾಲಲ್ಲಿ ಟೀ ಮಾಡಿ ಕೊಡ್ತಾಯಿದ್ದೀನಿ. ನಾನು ಯಾವಾಗಲೂ ಈ ಕಲರ್ ಹಾಲನ್ನು ಬರೀ ಹೆಪ್ಪಿಗೆ ಮಾತ್ರ ತೊಗೊಳ್ಳೋದು, ಕಾಫಿ ಟೀಗೆ ಎಲ್ಲ ನಾನು ನೀಲಿ ಕಲರ್ ಹಾಲನ್ನು ತೊಗೊತೀನಿ. ಸಂಜೆ ಟೈಮಲ್ಲಿ ನೀಲಿ ಹಾಲು ಇರೋದಿಲ್ಲ, ಹಾಗಾಗಿ ನಾವು ಇದನ್ನು ತೊಗೊತೀವಿ. ನಂದಿನೀಲಿ ಎಷ್ಟೊಂದು ಕಲರ್ ಹಾಲುಗಳಿದೆ ಗೊತ್ತಾ, ನಂಗೆ ಗೊತ್ತೇ ಇಲ್ಲ. ನಾನು ಮೊನ್ನೆ ಯಾವುದೋ ಒಂದು ವೀಡಿಯೋನ ನೋಡ್ತಾ ಇದ್ದೆ, ಆವಾಗ ನೋಡಿದೆ, ಆವಾಗ ಗೊತ್ತಾಯಿತು ನನಗೆ, ಓ ಇಷ್ಟಿಷ್ಟು ಕಲರ್ ಹಾಲು ಇದೆಯಾ ಅಂತ. ನಂಗೆ ಗೊತ್ತಿದ್ದಿದ್ದು ಅದು ಎರಡೇ ಕಲರು, ಶುಭಮ್ ಒಂದು, ಈ ನೀಲಿ ಹಾಲೊಂದು. ಹಾಗೆಯೇ ಇವತ್ತು ತಿಂಡಿ ಬಂದುಬಿಟ್ಟು ದೋಸೆ, ಟೊಮೆಟೊಕಾಯಿ ಚಟ್ನಿ. ಇವತ್ತು ಸ್ವಲ್ಪ ಶಿವಮೊಗ್ಗ ಹೋಗೋಣ ಅಂತ ಇದ್ದೀವಿ. ಯಾಕೆ ಅಂದರೆ ಇವತ್ತು ಹರೀಶ ವಾಪಸ್ ಯು ಎಸ್ ಎಗೆ ಹೋಗ್ತಾನೆ. ಆದರೆ ಇವತ್ತು ಫ್ಲೈಟ್ ಇಲ್ಲ ಅವನಿಗೆ, ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ಫ್ಲೈಟ್ ಇದೆ. ಅವನಲ್ಲಿ ಶಿವಮೊಗ್ಗ ಹೋಗಿ ಅಲ್ಲಿಂದ ಹೆಂಡತಿ ಮತ್ತು ಮಕ್ಕಳನ್ನ ಕರ್ಕೊಂಡು ಮತ್ತೆ ಅವರು ಬೆಂಗಳೂರಲ್ಲಿ ಮನೆ ಇದೆ, ಅವ್ರಿನ್ನೂ ಬಾಡಿಗೆಗೆ ಬಂದಿಲ್ಲ ಅಂತೆ. ಇವ್ರು ಹೋಗೋ ನೆಕ್ಸ್ಟ್ ಡೇ ಬಂದು ಪೂಜೆ ಎಲ್ಲ ಮಾಡ್ತಾರಂತೆ. ಇವ್ರು ಅಲ್ಲಿ ಹೋಗಿ ಅಲ್ಲೊಂದಷ್ಟು ಲಗೇಜ್ ಇದೆಯಂತೆ, ಅದೆಲ್ಲ ತೊಗೊಂಡು ಹೋಗ್ತಾರಂತೆ. ಇದಿಷ್ಟು ನಿಮಗೆ ಡೀಟೇಲ್ ಕೊಡ್ತಾ ಇದ್ದೀನಿ, ಯಾಕಂದರೆ ಇಷ್ಟು ದಿನ ಹೇಳ್ತಾ ಇದ್ದಲ್ಲ ಮೈದ್ನ ಬಂದಿದ್ದಾನೆ ಅದು ಇದು ಅಂತೇಳಿ, ಪಾಪ ನಿಮಗೂ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ತುಂಬ ಜನ ಕೇಳ್ತಾಯಿದ್ರು ಯಾವಾಗ ಹೋಗ್ತಾರೆ ಯಾವಾಗ ಹೋಗ್ತಾರೆ ಅಂತ. ನನ್ನ ವೀಡಿಯೋ ಬರೋಷ್ಟೊತ್ತಿಗೆ ಅವ್ರು ಯು ಎಸ್ ಕೂಡ ಮುಟ್ಟಿ ಹತ್ತತ್ರ ಒಂದು ಐದಾರು ದಿನವೇ ಆಗಿರುತ್ತೋ ಏನೋ ಗೊತ್ತಿಲ್ಲ. ಇವತ್ತು ನಾವು ಕೂಡ ಹೋಗ್ತಾ ಇದ್ದೀವಿ ಕಳಿಸೋದಕ್ಕೆ, ನಾನು ಮತ್ತು ನಮ್ಮ ಮನೆಯವರು. ನಮ್ಮ ಮನೆಯವ್ರೇನು ಬಾ ಅಂತ ಕರೀಲಿಲ್ಲ, ಆದರೆ ನಾನೇ ಹೊರಟಿದ್ದೀನಿ ಹೋಗೋಣ ಅಂತ ಹೇಳಿ. ಯಾಕಂದರೆ ವಾಪಸ್ ಬರಬೇಕಿದ್ರೆ ಅವರೊಬ್ಬರೇ ಬರ್ತಾರೆ. ನಾನು ತುಂಬ ದಿನ ಆಯಿತು ಶಿವಮೊಗ್ಗ ಹೋಗದೆ. ಯಾವಾಗ ಶ್ರೇಯುನ ಇದೆಲ್ಲ ಹಾಸ್ಟೆಲಿಗೆ ರೆಡಿ ಮಾಡೋಕ್ಕೆ ಹೋಗಿದ್ವಿ ಗೊತ್ತಾ, ಆ ಟೈಮಲ್ಲಿ ಸಾಮಾನೆಲ್ಲ ತರಕ್ಕೆ ಹೋಗಿದ್ವಲ್ಲ, ಅದೇ ಲಾಸ್ಟ್. ಆಮೇಲೆ ಹೋಗಲೇ ಇಲ್ಲ. ನನಗೂ ಯಾಕೋ ಹೋಗೋಣ ಅಂತ ಅನ್ನಿಸ್ತಾ ಇತ್ತು. ಹೋದ್ಮೇಲೆ ಗೊತ್ತಲ್ವ, ಏನಾದರೂ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಇದ್ದೇ ಇರುತ್ತೆ. ನಾನು ಬ್ಲೌಸ್ ಹೊಲ್ಸೋದಕ್ಕೆ ಅಂತ ನಮ್ಮ ಮನೆಯವ್ರ ಹತ್ರ ಸುಳ್ಳು ಹೇಳಿದ್ದೀನಿ, ಆದರೆ ಅವರಿಗೆ ಗೊತ್ತಿಲ್ಲ ನಾನು ಹೋ ಇವಳು ಬ್ಲೌಸ್ ಹೊಲ್ಸೋಕೆ ಕೊಡೋಕ್ಕೆ ಬರ್ತಾಳೆ ಅಂತ ಹೇಳಿ. ಅದೇ ಇವತ್ತು ದೋಸೆಗೆ ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ, ಪಲ್ಯ ಮತ್ತು ಆ ಥರ ಏನೂ ಮಾಡೋದಿಲ್ಲ, ಒಂದು ಟೈಮಿಗೆ ಆಗಷ್ಟು ಮಾತ್ರ ಚಟ್ನಿನ ಮಾಡ್ತಾಯಿದ್ದೀನಿ. ಇದು ಜವಾರಿ ಟೊಮೆಟೊ ಅಲ್ವಾ, ಹಾಗಾಗಿ ಇದನ್ನು ತೊಳೆದು ಹಾಕಬೇಕಾಗುತ್ತೆ. ಸ್ವಲ್ಪ ಬಲ್ತಿತ್ತು ಕೂಡ, ಅದು ತುಂಬ ಹುಳಿ ಇರುತ್ತೆ, ಚಟ್ನಿ ಹುಳಿ ಆಗಿಬಿಡುತ್ತೆ. ಹಾಗಾಗಿ ನಾನು ಒಂದು ಎರಡು ಸಲ ಈ ಥರ ಚೆನ್ನಾಗಿ ತೊಳೆದ್ಬಿಟ್ಟು ಅದರಲ್ಲಿರೋ ಹುಳಿ ಅಂಶನೆಲ್ಲ ತೆಗೆದು ಹುರಿಯೋದಕ್ಕೆ ಹಾಕ್ತೀನಿ. ಅವನು ಮಧ್ಯಾಹ್ನ ಬೇಗ ಹೊರಡೋಣ, ಹನ್ನೆರಡೂವರೆ ಇಲ್ಲ ಒಂದು ಗಂಟೆ ಒಳಗೆ ಹೊರಡೋಣ. ಮತ್ತು ಅವನಿಗೆ ಅಲ್ಲೂ ಕೂಡ ಕೆಲವೊಂದೆಲ್ಲ ಪ್ಯಾಕಿಂಗ್ ಎಲ್ಲ ಇರುತ್ತಲ್ವ, ತೂಕ ಮಾಡ್ಕೋಬೇಕು, ಏನು ತೊಗೋಬೇಕು, ಸ್ವೀಟ್ ತೊಗೋಬೇಕು ಅಂತೆಲ್ಲ ಹೇಳ್ತಾ ಇದ್ದ. ಹಾಗಾಗಿ ಅಡುಗೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಸೌತೆಕಾಯಿದ್ದು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಮಜ್ಜಿಗೆ ಹುಳಿ ಎಲ್ಲ ಸಾಂಬಾರನ್ನೇ ಮಾಡ್ತೀನಿ. ಅವನು ಮಜ್ಜಿಗೆ ಹುಳಿ ಎಲ್ಲ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಅವ್ನು ಬಂದಾಗಿಂದ ಬರೀ ಸಾಂಬಾರು ಮಾಡೋದೇ ಆಗಿದೆ. ಅವನೆಲ್ಲಾದರೂ ಅಲ್ಲಿಗೆ ಶಿವಮೊಗ್ಗ ಹೋದಾಗ ಮಾತ್ರ ನಾನು ಆವಾಗವಾಗ ಮಜ್ಜಿಗೆ ಹುಳಿನ ಮಾಡ್ಕೊತಾ ಇದ್ದೆ. ಮತ್ತು ಈಗ ನಮ್ಮನೆಯವರು ಕೂಡ ಅಷ್ಟು ಮಜ್ಜಿಗೆ ಹುಳಿನ ಇಷ್ಟಪಡೋದಿಲ್ಲ, ಹಾಗಾಗಿ ಮಜ್ಜಿಗೆ ಹುಳಿ ಮಾಡೋದು ಕಡಿಮೆ ಆಗಿದೆ. ಅವರು ಊಟ ಮಾಡದಿದ್ರು ಅಷ್ಟೊತ್ತು, ನಾನಂತೂ ಊಟ ಮಾಡಲೇಬೇಕು. ಹಾಗಾಗಿ ನನ್ನ ಫೇವ್ರೇಟ್ ಅದು. ಆವಾಗವಾಗ ಮಧ್ಯ ಮಧ್ಯೆ ಒಂದೊಂದು ಸಲ ಮಾಡ್ಕೊತಾ ಇದ್ದೆ. ಸೌತೆಕಾಯಿ ಸ್ವಲ್ಪ ಕಹಿ ಇರುತ್ತೆ, ಅಂದರೆ ಆ ತಿರುಳು ಕಹಿ ಇರುತ್ತೆ, ಅದಕ್ಕೆ ಚೆನ್ನಾಗಿ ಒಂದು ಸಲ ತೊಳ್ಕೊಂಡಿದ್ದೀನಿ. ಹಾಗೆಯೇ ಈಗ ಮತ್ತು ಇನ್ನೊಂದು ಸಲ ಕೂಡ ತೊಳೆದು ಹಾಕ್ತೀನಿ. ತಿಂದು ನೋಡಿ ಒಂದೊಂದು ಸಲ ಕಹಿ ಇರುತ್ತೆ, ಆದರೆ ಚೆನ್ನಾಗಿ ಒಂದು ಐದಾರು ಸಲ ತೊಳೆದು ಹಾಕಿದ್ರೆ ಸಾಂಬಾರೇನು ಕಹಿ ಬರೋದಿಲ್ಲ. ಆದರೆ ತಿರುಳು ಮಾತ್ರ ಒಂದು ಚೂರು ಇರಬಾರ್ದು, ಕ್ಲೀನಾಗಿ ತೆಗಿಬೇಕು.
ಮಜ್ಜಿಗೆನ ತುಂಬ ಇಷ್ಟಪಟ್ಟು ಕುಡಿತಾರಲ್ಲ, ಹಾಗಾಗಿ ಮಜ್ಜಿಗೆ ಕೂಡ ಕಡ್ದೆ. ನೋಡ್ಬೋದು ಬೆಣ್ಣೆ ಇದೆ. ನಾನು ನಮ್ಮನೆ ಬೆಣ್ಣೆ ಉಪಯೋಗಿಸೋದ್ಕಿಂತ ಊರಿಂದ ಅಮ್ಮನ ಮನೆ ಬೆಣ್ಣೆನ ಈ ಥರ ತಿನ್ನೋದಕ್ಕೆಲ್ಲ ಉಪಯೋಗಿಸ್ತೀನಿ. ಶ್ರೇಯು ಇದ್ದಾಗ ತುಂಬ ಬೆಣ್ಣೆ ಖಾಲಿ ಆಗ್ತಾಯಿತ್ತು. ಅದಾದ ನಂತರ ಹರೀಶ ಬಂದ, ಹರೀಶನೂ ತುಂಬ ಬೆಣ್ಣೆ ತಿಂತಾಯಿದ್ದ. ಅದೇ ಅವ್ನು ಹೇಳ್ತಾ ಇದ್ದ, ಅದು ಎಷ್ಟು ಟೇಸ್ಟ್ ಇರುತ್ತೆ ಅಲ್ವಾ ಬೆಣ್ಣೆ ಅಂತೇಳಿ, ಊರಿನ ಬೆಣ್ಣೆ, ಎಮ್ಮೆ ಹಾಲಿನ ಬೆಣ್ಣೆ ಅಲ್ಲ, ಹಾಗಾಗಿ ಅವನಿಗೂ ಕೂಡ ಪಾಪ ಟೇಸ್ಟು ಗೊತ್ತಾಗಿತ್ತು. ಇನ್ಯಾರೂ ಇಲ್ಲ ಬೆಣ್ಣೆ ತಿನ್ನೋರು ಅಂತ ಅದೇ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ. ನಾವೆಲ್ಲರೂ ದೋಸೆಗೆ ಮಾತ್ರ ಒಂಚೂರು ಹಚ್ಕೊಂಡು ತಿಂತೀವಿ, ಅವನು ಪಾಪ ಸೈಡಿಗೂ ಹಚ್ಚಿಸ್ಕೊಂಡು ತಿಂತಾ ಇದ್ದ. ಈಗ ಒಬ್ಬೊಬ್ಬರಿಗೆ ತಿಂಡಿಗೆ ಕೊಡ್ತಾ ಇದ್ದೀನಿ. ಹರೀಶ ಇನ್ನೂ ಬಂದಿಲ್ಲ, ತಟ್ಟೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು, ಅವ್ರದ್ದು ತಿಂಡಿ ಕೂಡ ಆಯಿತು. ನಾನು ಕೂಡ ಬೇಗ ಬೇಗ ನೆಲ ಒರೆಸ್ಕೊತಾ ಇದ್ದೀನಿ, ಯಾಕಂದರೆ ಹನ್ನೆರಡುವರೆ ಒಳಗೆ ಅಡುಗೆ ಮಾಡಬೇಕು, ಅಷ್ಟೊತ್ತಿಗೆ ಊಟನೂ ಆಗಬೇಕು, ಮತ್ತು ಶಿವಮೊಗ್ಗ ಹೊರಡೋದಕ್ಕೆ ರೆಡಿ ಕೂಡ ಆಗಬೇಕು. ಅದೆಷ್ಟೊತ್ತಿಗೆ ಕೆಲಸ ಮುಗಿಸ್ಕೊಂಡು ಎಷ್ಟೊತ್ತಿಗೆಲ್ಲ ಹೊರಡ್ತೀನೋ ಅಂತ ಗೊತ್ತಿಲ್ಲ. ನೋಡ್ಬೋದು ಒಂಬತ್ತು ಮುಕ್ಕಾಲಿಗೆ ಎಲ್ಲ ಕೆಲಸ ಆಗಿತ್ತು. ಹಾಗೆಯೇ ಒಂದು ಸ್ವಲ್ಪ ಮ್ಯಾಟ್ಗಳೆಲ್ಲ ಇತ್ತು, ಅದೆಲ್ಲ ವಾಶ್ ಮಾಡಿ ಸ್ನಾನ ಮಾಡಿ ಬಂದಳು. ಅಡುಗೆ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಅಷ್ಟೇ, ಸ್ವಲ್ಪ ಮಾತ್ರ, ಒಂದೇ ಹೊತ್ತಿಗಾಗಷ್ಟು ಮಾತ್ರ ಮಾಡಿದ್ದೆ. ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ನನಗೆ ಈ ಇದ್ರ ಸಾಂಬಾರು ಇಷ್ಟ ಆಗುತ್ತೆ ಇದು, ಮತ್ತು ನವಿಲು ಕೋಸು ಹಾಗೆ ಬೀಟ್ರೋಟ್ ಸಾಂಬಾರು. ಇವತ್ತು ಮಳೆ ಕೂಡ ಚೆನ್ನಾಗಿಯೇ ಬರ್ತಾಯಿತ್ತು. ಹಾಗೆಯೇ ಹೊರಟ್ವಿ ಊಟ ಎಲ್ಲ ಮುಗಿಸ್ಕೊಂಡು. ಟೈಮ್ ಎಷ್ಟಾಗಿತ್ತು ಅಂತ ನೆನಪಿಲ್ಲ, ಆಮೇಲೆ ವ್ಲಾಗಲ್ಲಿ ಹೇಳ್ತೀನೋ ಏನೋ ಗೊತ್ತಿಲ್ಲ, ಯಾಕಂದರೆ ಅದು ವೀಡಿಯೋ ಮಾಡಿ ತುಂಬ ದಿನ ಆಗಿತ್ತಲ್ವ, ಹಾಗಾಗಿ ಊಟ ಎಲ್ಲ ಮಾಡಿಕೊಂಡು ಹೊರಟ್ವಿ. ಈಗ
ಹರೀಶರ್ನ ಬಿಟ್ಟು ಈಗ ನಾವು ಹೊರಟ್ವಿ. ಅವ್ರು ಐದು ಗಂಟೆಗೆ ಹೊರಡ್ತಾರಂತ. ಟ್ರಾಫಿಕಲ್ಲಿ ನಿಂತ್ಕೊಂಡಿದ್ದೀವಿ. ಎಲ್ಲಿ ಅಂದರೆ ಪಿ ಎಸ್ ಆರ್ ಹತ್ರ. ಅವ್ರದ್ದು ಮನೆ ಇರೋದು ಇಲ್ಲೇ, ಪಿ ಎಸ್ ಆರ್ ಅಂದ ಯಾವುದೊಂದು ನಂಜಪ್ಪ ಹಾಸ್ಪಿಟ್ಲು ಡೌನಲ್ಲೇ ಇರೋದು ಅವ್ರ ನಯನಾರ್ ಮನೆ. ಅವ್ರು ಊಟ ಮಾಡ್ತಾಯಿದ್ರು ಪಾಪ. ಅಂದರೆ ಅಂಕಲ್ದೆಲ್ಲ ಊಟ ಆಗಿತ್ತು, ಆಂಟಿದಿನ ಊಟ ಆಗಿರಲಿಲ್ಲ. ಧ್ಯಾನ ಊಟ ಮಾಡ್ತಾ ಇದ್ದ. ಎರಡೂವರೆ ನಾವು ಕೂಡ ಒಂದು ಕಾಫಿ ಕುಡಿದು ಹಾಗೆ ಅವಲಕ್ಕಿ ತಿಂದು ಅವ್ರು ಊಟ ಮಾಡಿ ಅಂತ ತುಂಬ ಹೇಳಿದ್ರು. ಊಟ ಆಗಿದೆ ನಮ್ಮದು ಮನೇಲಿ. ಹರೀಶ ಮತ್ತೆ ಹೊರಡ್ಬೇಕಾದ್ರೆ ನಾವು ಊಟ ಮಾಡಿ ಕಳಿಸ್ಬೇಕಲ್ಲ, ಹಾಗಾಗಿ ನಾವು ಎಲ್ಲ ಹನ್ನೆರಡುವರೆಗೆ ಒಂದೊಂದು ಚೂರು ಊಟದ ಶಾಸ್ತ್ರ ಮಾಡಿಕೊಂಡು ಹೊರಟ್ವಿ. ಈಗ ಒಂಚೂರು ಎಲ್ಲಾದರೂ ಹೋಗಿ ಅಂಗಡಿಗಳಿಗೆಲ್ಲ ಹೋಗಿ ಹೋಗೋಣ ಅಂತ. ನಾನು ಬ್ಲೌಸಲ್ಲಿ ಯಾಕೆ ಕೊಡೋಕೆ ತರೋಣ ಅಂತ ಮಾಡಿದ್ದೆ. ಆದರೆ ಏನು ಮಾಡೋದು ಅಂದರೆ ಬ್ಲೌಸ್ ಹೊಲಿಯಕ್ಕೆ ಕೊಡೋಕ್ಕೆ ನಾನು ಏನೂ ಮೆಂಟಲಿ ಪ್ರಿಪೇರ್ ಆಗಿರಲಿಲ್ಲ. ಅದು ಎಲ್ಲೆಲ್ಲಿ ಬ್ಲೌಸ್ ಬಟ್ಟೆ ಇಟ್ಕೊಂಡಿದ್ದೇನೋ ಏನೋ ಅನ್ನೋದು ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ದು ನಾನು ಹಾಗೇನೆ, ಬ್ಲೌಸ್ ಹೊಲಿಯಕ್ಕೆ ಕೊಡೋಕ್ಕೆ ಬರ್ತೀನಿ ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಇಲ್ಲ ಅವರು ಸಾಯಿ ಕೃಪದವರು ಮಧ್ಯಾಹ್ನ ರಜಾ ಅಂತ ಹೇಳಿದೆ ಸುಳ್ಳೆ ತಮಾಷೆಗೆ. ಇವ್ರು ಇಲ್ಲೇ ಇದ್ದಾರೆ, ಅವರು ಏನದು ಸಿಗ್ನಲ್ ಬಿಡ್ತಾ ಇದೆ, ಹಾಗಾಗಿ ಅವರು ಮಾತಾಡ್ತಾ ಇಲ್ಲ. ಆ ಕಡೆ ಫುಲ್ ಗಮನ ಆ ಕಡೆ ಇದೆ. ಸ್ವಲ್ಪ ಸೂಪರ್ ಮಾರ್ಕೆಟು ಹೋಗಿ ನೋಡೋಣ. ಸೂಪರ್ ಮಾರ್ಕೆಟ್ ಅಲ್ಲ ಎಂತ ಅದು, ಸಿಟಿ ಸೆಂಟ್ರಿಗೆಲ್ಲ ಹೋಗಿ ಒಂಚೂರು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಶಿವಮೊಗ್ಗ ಬರದೆ ಕೂಡ ಸುಮಾರು ದಿನ ಆಗಿತ್ತು. ಯಾವಾಗ ಶ್ರೇಯುದು ಹಾಸ್ಟೆಲ್ ಶಾಪಿಂಗಿಗೆ ಬಂದಿದ್ದೆ ಬಿಟ್ಟರೆ ಇನ್ನು ಯಾವುದಕ್ಕೂ ಆಮೇಲೆ ಬಂದಿಲ್ಲ ಅಲ್ಲ. ಹಾಂ ಹಾಂ ಆಮೇಲೆ ಬಂದಿಲ್ಲ. ಚಿನ್ನಿ ಬಂದಾಗ ನಾನು ಚಿನ್ನಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಅವಳಿಗೆ ಒಂಚೂರಿತ್ತು ಶಾಪಿಂಗ್ ಮಾಡೋದು, ಆಮೇಲೆ ಮತ್ತೆ ಅವಾಗ ಬರೋಕ್ಕಾಗಲಿಲ್ಲ. ಅವಳು ಎರಡು ಸಲ ಬಂದು ಹೋದರೂ ಬರೋಕ್ಕಾಗಲಿಲ್ಲ. ನೆಕ್ಸ್ಟ್ ಸಲ ಬರ್ತಾಳೆ, ಆವಾಗ ಅವಳನ್ನು ಕರ್ಕೊಂಡು ಬರ್ಬೇಕು. ಅವಳಿಗೆಲ್ಲ ಒಂದು ಸ್ವಲ್ಪ ಕೊಡ್ಸೋದೆಲ್ಲ ಇದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಈಗ, ಯಾವ ರೋಡಲ್ಲಿ ಇದ್ದೀವಿ ಅಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ. ಓ ಈಗ ಗೊತ್ತಾಯ್ತು, ದುರ್ಗಿ ಗುಡಿ ಅಲ್ಲ ಇದು? ಹಾಂ, ದುರ್ಗಿ ಗುಡಿಲಿದ್ದೀವಿ. ನನಗೆ ಅಷ್ಟು ರೋಡ್ಗಳ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಹಾಂ, ಇಲ್ಲಿ ನಾವು ಹೋಟೆಲಲ್ಲಿ ಊಟ ಮಾಡ್ತಾ ಇದ್ವಿ ಅಲ್ಲ, ಶುಭಮ್ ಶುಭಮ್ ಎದುರುಗಡೆನೆ ಒಂದು ಹೊಸ ಹೋಟೆಲ್ ಆಗಿದೆಯಂತೆ, ಅಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನೋಡ್ಬೇಕು ಒಂದಿನ ಹೋಗ್ಬೇಕು. ತುಂಬ ದೊಡ್ಡದು ಕಟ್ತಾ ಇದ್ರು, ವೈಟ್ ಕಲರ್ದು ಅಲ್ಲ ರೀ. ಆದರೆ ಪಾರ್ಕಿಂಗು ಹೆಂಗೋ ಏನೋ ಗೊತ್ತಿಲ್ಲ. ಈಗ ಒಂದು ಸ್ವಲ್ಪ ಸಿಟಿ ಸೆಂಟ್ರಿಗೆ ಹೋಗಿ ಆಮೇಲೆ ಮನೆಗೆ ಹೋಗೋದಾ? ಮನೆಗೆ ಹೋಗೋದು. ಹೊಸ ಹೋಟೆಲ್ ಊಟ ಮಾಡ್ಕೊಂಡು ಹೋಗೋಣ. ಫುಲ್ ಬ್ಯುಸಿ ಇದ್ದಾರೆ ನಮ್ಮ ಮನೆಯವ್ರೀಗ.
ಇದೇ ನಾನು ಹೇಳಿದ್ದೆ ಅಲ್ಲ ಹೋಟೆಲ್ಲು ಶ್ರೀ ಉಡುಪಿ ಅಂತ ಹೇಳಿ, ಯಾವುದು ಅದು ಶುಭಮ್ಗಿಂತ ಒಂಚೂರು ಹಿಂದೆ ಇದೆ. ಆದರೆ ಶುಭಮ್ಗೆ ಸ್ವಲ್ಪ ಹೊಡೆತ ಬೀಳುತ್ತೆ ಏನೋ ಪಾಪ, ಯಾಕಂದರೆ ತುಂಬ ಚೆನ್ನಾಗಿರ್ತಾಯಿತ್ತು ಇಲ್ಲಿ ಊಟ. ನಾವು ಯಾವಾಗ ಹೋದಾಗೂ ಅಲ್ಲೇ ಊಟಕ್ಕೆ ಹೋಗೋದು ಜಾಸ್ತಿ ಆಗಿತ್ತು. ಗೊತ್ತಿಲ್ಲ, ವ್ಯಾಪಾರ ಅಂದರೆ ಹಾಗೆ ಅಲ್ವಾ, ಒಂದು ಸಲ ಚೆನ್ನಾಗಿರುತ್ತೆ, ಒಂದು ಸಲ ಕೆಳಗಿರುತ್ತೆ. ಸುಳ್ಳು ಹೇಳಿ ನಮ್ಮನೆಯವ್ರ ಜೊತೆ ಇವತ್ತು ಶಾಪಿಂಗಿಗೆ ಬಂದಿದ್ದೀನಿ ನಾನು.
ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ ಇವತ್ತು ವಿಧಾತ್ರಿ ಭವನ್ ಹೋಗೋಣವಾ ಅಂತ ಕೇಳಿದ್ರ. ನಾನೇನಂದೆ, ಏಳು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ, ಏಳು ಗಂಟೆಗೆ ಮನೆಗೆ ಹೋಗ್ಬಿಡೋಣ ಅಂತ. ರೀ ಆರಾಮಾಗಿ ಹೋಗೋಣ ಅಂತ ನಾನು ಹೇಳಿದೆ. ಇವತ್ತು ತಿಂಡಿ ಅದಕ್ಕೆ ನಾನು ಕೊಡಿಸ್ತೀನಿ, ಒಳ್ಳೆ ತಿಂಡಿ ತಿನ್ರಿ ಅಂತ ಅಂದೆ. ಇಲ್ಲ ನಾನೇ ಕೊಡಿಸ್ತೀನಿ ಅಂತ ಹೇಳಿದ್ರು. ನನಗೆ ವಿಧಾತ್ರಿ ಭವನ್ಗೆ ಹೋಗೋಣ ಅಂತ. ಪಾಪ ನಮ್ಮ ಶ್ರೇಯು ಅವತ್ತು ಗೂಗಲಲ್ಲಿ ಮ್ಯಾಪೆಲ್ಲ ಹಾಕಿ ಹೋಗೋಣ ಹೋಗೋಣ ಅಂತ ಚಿನ್ನಿ ಫಸ್ಟ್ ಸಲ ಕರ್ಕೊಬರಕ್ಕೆ ಬಂದಾಗ ನಾವು ಅವತ್ತು ಕರ್ಕೊಂಡು ಹೋಗಿರ್ಲಿಲ್ಲ. ಇವಾಗ ಅದಕ್ಕೆ ನಮ್ಮ ಮನೆಯವ್ರು ಅಂತಾರೆ, ನಾನು ಏನಾರು ಅಲ್ಲಿ ತಿಂದಾಗ ಅದು ತಿಂತೀಯ, ಇದು ಅದು ತಿಂತೀರಾ, ಇದು ತಿಂತೀರಾ ಅಂತ ಏನು ಹೇಳ್ಕೂಡ್ದಂತೆ. ನೀನೇನಾರು ನೀನು ತಿನ್ನು, ನಾನೇನಾರು ನಾನು ತಿಂತೀನಿ ಅಂತ ನಮ್ಮಿಬ್ರದ್ದು ಹಿಶೆ ಪಂಚಾಯತ್ಗೆ ನಡೀತಾ ಇದೆ ಈಗ. ಯಾಕೆ ನೀವೇನು ತಿಂತೀರಾ?
ನಾನು ಏನಾರು ತಿಂತೀನಿ, ನನ್ನ ಸುದ್ದಿಗೆ ನೀ ಬರಬೇಡ, ನಿನ್ನ ಸುದ್ದಿಗೆ ನಾ ಬರೋಲ್ಲ.
ಮಕ್ಳಿಗೆ ಅವ್ರು ಕೇಳಿದ್ರ ಅವ್ರ ಸುದ್ದಿಗೆ ನಾನು ಹೋಗ್ಬಾರ್ದಂತೆ, ನನ್ನ ಸುದ್ದಿಗೆ ಅವ್ರು ಬರಬಾರ್ದಂತೆ. ಅಡ್ಡಿಲ್ಲ, ಹಾಗೆ ಮಾಡೋಣ. ಹಂಗ ನಾನಂದೆ ಸಂಜೆ ಅಲ್ಲಿ ತಿಂಡಿ ಸಿಗುತ್ತಾ ಇಲ್ವಂತ ಅಂದೆ ನಾನು ನಮ್ಮ ಮನೆಯವರಿಗೆ. ಸಂಜೆ ತಿಂಡಿ ಸಿಗುತ್ತೆ ಅಂತ ಹೇಳಿದ್ರಪ್ಪ, ಗೊತ್ತಿಲ್ಲ ನನಗೂ ಅಷ್ಟೇನೆ. ತುಂಬ ದಿನದಿಂದ ಎರಡು ಬ್ರಾಂಚ್ ಇದೆಯಂತ ಶಿವಮೊಗ್ಗದಲ್ಲಿ, ಎರಡು ಬ್ರಾಂಚ್ ಇದೆ ಅಂತ ಹೇಳಿದ್ರಪ್ಪ.
ಹ್ಞೂ
ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಏನು. ನಾನು ಎಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದಷ್ಟೇ. ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಫೇಮಸ್ ಮಾಡ್ತಾ ಇದ್ದಾರೆ ಎಲ್ಲ ಇದನ್ನು. ಅದೊಂಥರ ಒಳ್ಳೇದೇ, ಒಂಥರ ಕೆಟ್ಟದ್ದೇ ಅಲ್ವಾ?
ಹ್ಞೂ ಎಲ್ಲ ಕರೆಕ್ಟ್ ಹಾಕ್ಯಾರ ಏನು ಗೊತ್ತಿರ್ಬೇಕು ಜನಕ್ಕೆ, ಜಾಗೃತಿ ಬೇಕಲ್ಲ. ಮತ್ತೆ ಜನ ನೋಡೋದೇ ಅದನ್ನೇ, ನ್ಯೂಸ್ ಪೇಪರ್ ಓದಲ್ಲ, ನ್ಯೂಸ್ ಕೇಳಲ್ಲ, ಬರೀ ಇಂಥದ್ರಾಗೆ.
ಹ್ಞೂ ಅದೇ ಅದೇ. ಹ್ಞೂ ಈಗ ಒಂದು ರೌಂಡ್ ಸುತ್ತರಿತಾ ಇದ್ವಿ, ಏನೋ ಬೇರೆ ಕಡೆ ಎಲ್ಲ ಹೋಗೋದಕ್ಕಾಗಿ. ಅಲ್ಲಿ ಹೋಗಿ ಅಲ್ಲೇನೋ ಆಯಿತು, ಹಾಗೆ ಮತ್ತೆ ವಾಪಸ್ ಇಲ್ಲಿಗೆ ಬಂದ್ವಿ. ಇನ್ನೂ ನಾವು ತಿಂಡಿ ತಿನ್ನೋದು ಎಷ್ಟೊತ್ತು, ಇನ್ನೂ ಮೂರು ಗಂಟೆ ಆಗಿಲ್ಲ, ಏಳು ಗಂಟೆದು ನಮಗೆ ಚಿಂತೆ ಆಗಿದೆ ಈಗ. ಇಲ್ಲೊಂಚೂರು ಕೆಲಸ ಇದೆ ನಮ್ಮನೆಯವರಿಗೆ, ಅದನ್ನು ಮುಗಿಸ್ಕೊಂಡು ಹೋಗ್ತೀವಿ.
ಅಲ್ಲಿಂದ ನಮ್ಮ ಮನೆಯವ್ರ ಕೆಲಸ ಮುಗಿಸ್ಕೊಂಡು ನಾವು ಸಿಟಿ ಸೆಂಟ್ರಿಗೆ ಬಂದ್ವಿ. ನನಗೆ ಮುಖ್ಯ ಇಲ್ಲಿಗೆ ಬರಬೇಕು, ಇಲ್ಲಿಗೆ ಬರದೆ ನನ್ನ ನಾನು ಊರಿಗೆ ಹೋದರೆ ನನಗೆ ಶಿವಮೊಗ್ಗ ಬಂದಿದ್ದೀನಿ ಅಂತಲೇ ಅನಿಸಲ್ಲ. ಎಲ್ಲ ಅಂಗಡಿಗಳನ್ನೂ ಒಂದು ಸಲ ಸುತ್ತರಿದ್ವಿ. ಕೆಲವೊಂದು ಕಡೆ ಎಲ್ಲ ಸೆವೆಂಟಿ ಪರ್ಸೆಂಟಷ್ಟು ಆಫರ್ ಕೂಡ ಇತ್ತು. ಅಲ್ಲಿ ಏನು ಗೊತ್ತಾ, ಈ ಹಳೆ ಸ್ಟಾಕೆಲ್ಲ ಕ್ಲಿಯರ್ ಮಾಡೋದಕ್ಕೆ ಅಲ್ಲಿ ಹಾಕಿದ್ರು ಅನಿಸುತ್ತೆ. ನಮ್ಮನೆಯವ್ರು ಈ ಥರದ್ದು ಚಿನ್ನಿಗೊಂದು ತಗೋ ಅಂತ ಹೇಳಿದ್ರು, ಫ್ರಾಕ್ ಥರ. ನಂಗೆ ಯಾಕೋ ಅಲ್ಲಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಅವಳು ಸೈಜ್ ಕೂಡ ಅಷ್ಟೇ ನಂಗೆ ಕರೆಕ್ಟಾಗಿ ಗೊತ್ತಾಗಲ್ಲ. ಕೆಲವೊಂದು ಅವಳಿಗೆ ಎಕ್ಸೆಸ್ ಆಗುತ್ತೆ, ಕೆಲವೊಂದು ಸ್ಮಾಲ್ ಆಗುತ್ತೆ. ಹಾಗೆ ಅದಕ್ಕೇ ನಾನು ಇಲ್ಲ ಅವಳು ಬಂದಮೇಲೆ ತೊಗೊಳ್ಳೋಣ ಅಂತ ಮೊನ್ನೆ ಝುಡಿಯೋದಲ್ಲಿ ಕೂಡ ತೊಗೊಂಡಿದ್ದಾಳೆ, ಎರಡು ಫ್ರಾಕ್ ಕೊಡಿಸಿದ್ದೀನಿ ನಾನು. ನಮ್ಮನೆಯವರು ದುಡ್ಡು ಹಾಕು ನಾನು ಕೊಡ್ತೀನಿ ಅಂತ ಹೇಳಿದ್ರು. ಆ ದುಡ್ಡಿನೂ ನನಗೆ ಬಂದಿಲ್ಲ, ಮೂರು ನಾಮ ಆಗಿದೆ. ಅದೇನಾದರೂ ಕೇಳಿದ್ರೆ ಅದ್ರ ಬಗ್ಗೆ ಮಾತೇ ಆಡೋದೇ ಇಲ್ಲ. ಹಾಗೆ ಅಲ್ವಾ, ಗಂಡ ಹೆಂಡತಿ ಜಗಳ, ಕೋಳಿ ಜಗಳ ಇದ್ದೇ ಇರುತ್ತೆ. ನಾನೇನು ಹೆಚ್ಚಿಗೆ ಏನೂ ಶಾಪಿಂಗ್ ಮಾಡಲಿಲ್ಲ. ಮಕ್ಕಳಿಗೆ ಹೋದಾಗೆಲ್ಲ ನಾವು ಎಲ್ಲಿ ಏನು ಶಾಪಿಂಗ್ ಮಾಡ್ತೀವಿ, ಎಲ್ಲ ಬರೀ ಮಕ್ಳಿಗೆ ನೋಡಿ ತೊಗೊಳ್ಳೋದು ಬರೋದು ಆಗುತ್ತೆ. ಎಲ್ಲ ಅಂಗಡಿಗಳಲ್ಲೂ ಫಿಫ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಆ ಥರ ಆಫರ್ಗಳೇ ಈ ಸಲ ಜಾಸ್ತಿ ಇತ್ತು. ಆದರೆ ಅಲ್ಲಿ ಹೋದರೆ ಯಾವುದೂ ನಮಗೆ ಬೇಕಾಗಿರೋಂಥದ್ದು ಚೆನ್ನಾಗಿರೋದು ಸಿಗ್ತಾನೇ ಇರಲಿಲ್ಲ. ಅದು ಹಾಗೆ ಅಲ್ವಾ, ಕೆಲವೊಂದು ಚೆನ್ನಾಗಿರುತ್ತೆ, ಅದ್ರಲ್ಲಿ ಸೈಜ್ ಸಿಗೋಲ್ಲ, ಆ ಥರ ಆಗ್ತಾಯಿತ್ತು. ಸುಮಾರೆಲ್ಲ ನೋಡಿದ್ವಿ, ಹಾಗೆ ಬಿಟ್ಟು ಬಂದ್ವಿ. ಆಮೇಲೆ ಇಲ್ಲೂ ಅಷ್ಟೇ ಏನೋ ಟೂ ನೈನ್ ನೈನ್ ಅಂತೆ. ಹಾಂ, ಚಿನ್ನಿಗೊಂದು ಇಲ್ಲಿ ನಾನು ಒಂದು ಶರ್ಟ್ ಥರದ್ದು ತೊಗೊಂಡೆ. ಅದನ್ನು ನಾಳೆ ತೋರಿಸ್ತೀನಿ ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನು. ಶ್ರೇಯಿಗೊಂದು ಸ್ವಲ್ಪ ತೊಗೊಂಡ್ವಿ. ಶ್ರೇಯಿಗೂ ಇವಾಗ ಗೊತ್ತಾಗೋದಿಲ್ಲ, ಯಾಕಂದರೆ ಅವನು ಬೇಗ ಬೇಗ ದೊಡ್ಡ ಆಗ್ತಾ ಇದ್ದಾನೆ. ನೋಡ್ಬೋದು ಎಲ್ಲ ಕಡೆ ಆಫರ್ ಆಫರ್ ಅಂತ ಇತ್ತು. ಆದರೆ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆಯೇ ಇದು ಸ್ಪಾರಲ್ಲಿ ಸ್ಪಾರಲ್ಲಿ ಶ್ರೇಯಿಗೆ ಒಂದೆರಡು ಟೀ ಶರ್ಟ್ಗಳನ್ನ ತೊಗೊಂಡೆ. ಹಾಗೆಯೇ ನಾನು ಬೌಲ್ಗಳನ್ನ ನೋಡ್ತಾ ಇದ್ದೆ, ಬೌಲ್ಗಳನ್ನ ತೊಗೊಂಡೆ ಎರಡು. ಅದು ರೂಮ್ ಫ್ರೆಶ್ನರು ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಆದರೆ ಎಷ್ಟು ಗೊತ್ತಾ, ಸಾವಿರ ರೂಪಾಯಿ ಅದಕ್ಕೆ. ಅಷ್ಟು ಕೊಡೋಷ್ಟು ವರ್ತ್ ಅನ್ನಿಸ್ಲಿಲ್ಲ. ನಮ್ಮ ಸಿಂಬ ಒಂದು ಎರಡು ಸಲ ಕಚ್ಚಿ ಎಳೆದ್ರೆ ಅದ್ರ ಕತೆ ಮುಗೀತು. ಚಿನ್ನಿಗೆ ಕೆಟಲ್ ಬೇಕಂತೆ, ಹಾಗಾಗಿ ನನ್ನ ಕೆಟಲ್ ಅವಳಿಗೆ ಕೊಟ್ಟು ನಾನೊಂದು ಕೆಟಲ್ ನೋಡೋಣ ಅಂತ. ನನಗೆ ಈ ಗ್ಲಾಸಿನ ಕೆಟಲ್ ತುಂಬಾ ಇಷ್ಟ ಆಯಿತು. Thousand three hundred rupees. ನಮ್ಮನೆಯವರು ಅದೆಲ್ಲಾರು ಬಿದ್ದು ಒಡೆದೋದ್ರೆ ಏನು ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಅದಕ್ಕೆ ಈ ಥರದ್ದು ತಗೋ, ಈ ಕಲರ್ದು ತಗೋ ಅಂತ ಹೇಳ್ತಾಯಿದ್ರು. ನೀನು ಚಿನ್ನಿ ಬರ್ತಿರಲ್ಲ ಆವಾಗ ತಗೋ ಅಂತ ಹೇಳ್ತಾಯಿದ್ರು. ಅದೇ ನಾನು ನೋಡ್ತಾ ಇದ್ದೀನಿ ಯಾವುದು ತೊಗೊಂಡ್ಲಿ ಅಂತ ಕಮೆಂಟಲ್ಲಿ ತಿಳಿಸಿ. ಗ್ಲಾಸಿಂದ ನಂಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ನಮ್ಮನೆಯವ್ರು ಹೇಳಿದ್ಮೇಲೆ ಅನ್ನಿಸ್ತು, ಹೌದು ಎಲ್ಲಾದರೂ ಒಡೆದೋದ್ರೆ ಹೋಗೇ ಬಿಡ್ತು ಅಂತೇಳಿ. ಇದು ತೌಸಂಡ್ ರುಪೀಸ್ ಏನಪ್ಪ ಅದು ಬ್ಲೂ ಕಲರ್ದು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಮರ್ತೋಗ್ಬಿಡ್ತು ಇವಾಗ. ಅಲ್ಲಿ ನೋಡಿದ್ದೆ, ನನಗೆ ಈ ಥರದ್ದೊಂದು ಬ್ಲೆಂಡರ್ ಬೇಕು, ಅದೇ ನೋಡ್ತಾ ಇದ್ದೆ. ನಾಲ್ಕು ಸಾವಿರ ಅಂತ ಇದ್ದರು. ನಾನು ಪ್ರೀತಿ ಝೋಡಿಕ್ ಮಿಕ್ಸಿ ತೋರಿಸ್ತಾ ಇದ್ದೀನಿ. ನನಗೆ ಇದನ್ನು ತೊಗೋಬೇಕು ಅಂತ ತುಂಬ ಆಸೆ ಇದೆ. ಒಂಬತ್ತು ಸಾವಿರ ಚಿಲ್ಲರೆನೋ ಏನೋ ಅಂತ ಹೇಳಿದ್ರು. ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು ಅದರದ್ದು ಜಾರ್ಗಳು ಅದೆಲ್ಲ ಹಾಳಾದರೆ ಸಿಗೋದಿಲ್ಲಂತೆ ಅಂತ ಹೇಳ್ತಾಯಿದ್ರು. ಏನೋ ಗೊತ್ತಿಲ್ಲ, ಯಾರಾದರೂ ಪ್ರೀತಿ ಝೋಡಿಕ್ ಯೂಸ್ ಮಾಡ್ತಾಯಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಯಾಕಂದರೆ ನಾನು ಮಿಕ್ಸಿಗಾಗಿ ಸರ್ಚ್ ಮಾಡ್ತಾಯಿದ್ದೀನಿ. ಹಾಗೆಯೇ ಬಾಟಾ ಕೂಡ ಬಂದ್ವಿ, ಅಲ್ಲೂ ಏನೋ ಫಿಫ್ಟಿ ಪರ್ಸೆಂಟ್ ಅಂತ ಇತ್ತು. ಅಲ್ಲೂ ಅಷ್ಟೇ ಕೆಲವೊಂದಕ್ಕೆ ಮಾತ್ರ. ಅಲ್ಲೊಂದು ಶೂ ನೋಡಿದ್ವಿ. ಹಾಗೆಯೇ ಮ್ಯಾಕ್ಸಲ್ಲಿ ಕೂಡ ಒಂದು ಶೂ ನೋಡಿದ್ವಿ, ಅಲ್ಲಿ ಚೆನ್ನಾಗಿತ್ತು, ಆದರೆ ಚಿನ್ನಿ ಸೈಜ್ ಇರಲಿಲ್ಲ. ಅದೇ ಅಂದೆ ಅಲ್ಲ, ಆಫರ್ ಇದ್ದಾಗ ನಮಗೆ ಯಾವುದೂ ಸಿಗೋದೇ ಇಲ್ಲ. ಅಲ್ಲಿ ಮೇಲೆ ವಿಮಾನ ಹೋಗ್ತಾ ಇತ್ತು. ನಮ್ಮನೆಯವ್ರು ಸಣ್ಣ ಹುಡುಗರಂಗೆ ನೋಡಲ್ಲಿ ಬಾಲ್ ವಿಮಾನ ಹೋಗ್ತಾ ಇದೆ ಅಂದರು. ಹ್ಞೂ ಅಂತ ಅಂದೆ. ಹಾಗೆ ನಮ್ಮನೆಯವರು ಬಾಟಾದಲ್ಲಿ ಒಂದು ಜೊತೆ ಚಪ್ಪಲ್ ತೊಗೊಂಡ್ರು, ದಿನ ಹಾಕೋದಕ್ಕೆ ತೊಗೊಳ್ಳೋದು. ಹೊಸದನ್ನು ಹಾಕ್ಕೊಂಡು ಹಳೇದನ್ನು ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಶಕ್ಕ ಕೊಟ್ಟಿರೋ ಬ್ಯಾಗ್ ಅದು ಯೂಸ್ ಆಗ್ತಾ ಇದೆ.
ಹೊರಟ್ವಿ, ಏಳು ಗಂಟೆ ಆಯಿತು. ಏನು ಗೊತ್ತಾ, ಏನದು ಇಲ್ಲಿಗೆಲ್ಲ ಬಂದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ನಾವು ಆ ಸ್ಮಾರ್ಟ್ ಬಜಾರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲೇ ಏಳು ಗಂಟೆ ಆಯ್ತು. ಮನೆಯವ್ರು ಹೋಗೋಣ ಹೋಗೋಣ ಅನ್ನೋಕೆ ಶುರು ಮಾಡಿದ್ರು. ಇವತ್ತು ಫುಲ್ ಖಾಲಿ ಇದೆ ಪಾರ್ಕಿಂಗ್ ಅಲ್ಲ, ಈ ಕಡೆ ಫುಲ್ ಖಾಲಿ ಇದೆ.
ಈ ಕಡೆ ಖಾಲಿದೆ, ಆ ಕಡೆ ಫುಲ್.
ನಾವು ಯಾವತ್ತೂ ಇಲ್ಲಿ ಪಾರ್ಕಿಂಗ್ ನಿಲ್ಸಿರ್ಲಿಲ್ಲ, ಇಲ್ಲಿ ಬಂದು ಇವತ್ತೇ ಫಸ್ಟ್ ಟೈಮ್ ಇಲ್ಲಿ ನಿಲ್ಸಿರೋದು. ನಾವು ಕಾರ್ ಹುಡ್ಕಕ್ಕೆ ಐದು ನಿಮಿಷ ಆಯ್ತು ನಮಗೆ. ಆಮೇಲೆ ಕಾರಿನ ಲಾಕ್ ಓಪನ್ ಮಾಡಿ ಆಮೇಲೆ ಹುಡ್ಕಿದ್ವಿ. ಹಶು ಆಗ್ತಾಯಿದೆ, ಯಾಕಂದರೆ ಮಧ್ಯಾಹ್ನ ಹನ್ನೆರಡುವರೆಗೇನೆ ನಾನು ಒಂದು ಸ್ವಲ್ಪನೇ ಊಟ ಮಾಡಿ ನಾನು ದೋಸೆ ತಿಂದೆ. ಇವತ್ತು ಟೊಮೆಟೊಕಾಯಿ ಚಟ್ನಿ ಚೆನ್ನಾಗಾಗಿತ್ತಲ್ಲ ರೀ, ಚೆನ್ನಾಗಾಗಿತ್ತು. ಹಾಗಾಗಿ ನಾನು ಎರಡು ದೋಸೆ ತಿಂದು ಒಂದು ಚೂರೇ ಚೂರು ಮೊಸರು ಅನ್ನ ಊಟ ಮಾಡಿದೆ, ಚೂರು ಸಾರು ಹಾಕ್ಕೊಂಡು ಟೇಸ್ಟು ಸಾರದು ಹೆಂಗಾಗಿದೆ ಅಂತೇಳಿ. ಈಗ ಏನಾದರೂ ತಿನ್ನಬೇಕು, ಹಶು ಆಗ್ತಾಯಿದೆ. ನನಗೆ ಕಾಫಿ ಕುಡಿಬೇಕು ಅಂತ ಅನಿಸ್ತಾಯಿದೆ, ಚಳಿ ಈ ಚಳಿ ಆಗ್ತಾಯಿದೆ. ಶಿವಮೊಗ್ಗದಲ್ಲಿ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬರ್ತಾ ಇದೆ. ದುಡ್ಡಿಲ್ಲಿದೆ, ಕಾರ್ಡಲ್ಲಿದೆ. ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಶ್ರೇಯಿಗೆ ಒಂಚೂರು ಚಿನ್ನಿಗೆ ಒಂಚೂರು ಮಾಡಿದ್ವಿ. ಒಂದು ಒಂದು ಸ್ವಲ್ಪ ಮಾತ್ರ ನಾನು ಒಂದು ಡ್ರೆಸ್ ತೊಗೊಂಡೆ ದಿನ ಹಾಕೋದಕ್ಕೆ ಅಂತ.
ನನಗೆ ದೋಸೆ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆಲ್ಲ, ಹಾಗೆ ವಿಧಾತ್ರಿ ಭವನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ವಿಧಾತ್ರಿ ಭವನ್ ನೋಡಿದ್ದೆ ಅಲ್ಲ, ಅದು ತುಂಬ ಚೆನ್ನಾಗಿತ್ತು, ಒಂಥರ ಹಳೇ ಥರದ್ದು ಅದೆಲ್ಲ. ಇದು ವಿಧಾತ್ರಿ ಭವನ್ನೇ, ಇದು ವಿನೋಬ ನಗರದಲ್ಲಿರೋ ವಿಧಾತ್ರಿ ಭವನ್. ಅವೆರಡು ಎಲ್ಲಿದ್ದಾವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದು ಆ ವಿಧಾತ್ರಿ ಭವನ್. ನನ್ನ EXPECTATION ಬೇರೆ ಇತ್ತು, ಇಲ್ಲಿ ಬಂದಾಗ ಇಲ್ಲಿ ಇದೆ ಬೇರೆ ಇತ್ತು. ನಂಗೆ ನಿಜ ಹೇಳ್ತೀನಿ, ಬಂದ ತಕ್ಷಣ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಆದರೆ ದೋಸೆ ಎಲ್ಲ ಚೆನ್ನಾಗಿತ್ತು, ತಿಂಡಿ ಎಲ್ಲ ಚೆನ್ನಾಗೇ ಇತ್ತು. ನನಗೆ ಅಷ್ಟು ಆ್ಯಂಬಿಯನ್ಸ್ ಎಲ್ಲ ಅಷ್ಟು ಖುಷಿ ಕೊಡಲಿಲ್ಲ. ಹೊರಗಡೆ ನಿಂತ್ಕೊಂಡು ಅಂದರೆ ಸೆಲ್ಫ್ ಸರ್ವಿಸಿಗೆಲ್ಲ ತುಂಬ ಜನ ಇದ್ದರು. ದೋಸೆ ಸ್ವಲ್ಪ ಸಣ್ಣದಾಗೇ ಇತ್ತು. ಹೇಗಿತ್ತು ಅಂದರೆ, ನಾನೊಂದು ದೋಸೆ ತೊಗೊಂಡೆ, ಅವ್ರು ನಮ್ಮ ಮನೆಯವ್ರಿಗೆ ಗೊತ್ತಲ್ವ ಯಾವಾಗಲೂ ಸೆಟ್ ದೋಸೆ ತೊಗೊತಾರೆ. ಹಾಗೆಯೇ ಪಕ್ಕದ ಟೇಬಲಲ್ಲಿ ನಾನು ದೋಸೆ ಆರ್ಡ್ರ್ ಮಾಡೋಗಿ ತಿನ್ನಬೇಕಿದ್ರೆ ನೋಡಿದೆ ಪಕ್ಕದಲ್ಲಿ ಡಿಪ್ ಇಡ್ಲಿ ತಿಂತಾಯಿದ್ರು. ನನಗೂ ಜೋರು ಹಸಿವು ಆಗಿತ್ತಾ, ನಮ್ಮನೆಯವ್ರಿಗೆ ಸಣ್ಣ ಮಕ್ಳ ಥರ ರೀ ನನಗೂ ಡಿಪ್ ಇಡ್ಲಿ ಬೇಕು ಅಂದೆ. ಆಮೇಲೆ ನನಗೂ ಒಂದು ಸಿಂಗಲ್ ಡಿಪ್ ಇಡ್ಲಿ ಕೊಡಿಸಿದ್ರು. ಆದರೆ ತೊಗೋಬಾರ್ದಾಗಿತ್ತು ಅಂತ ಅನ್ನಿಸ್ತು ನನಗೆ. ಯಾಕಂದರೆ ನಾನು ಚೆನ್ನಾಗಿ ನೀರು ಕುಡಿದೆ ಬಂದವಳು, ದೋಸೆ ತಿಂದೆ ಅಲ್ಲ, ಹೊಟ್ಟೆ ಒಂಥರ ತುಂಬ್ದಂಗಾಯಿತು. ಇಡ್ಲಿನ ಒಂಥರ ಹೊಟ್ಟೆ ಕಿಚ್ಚಿಗೆ ತಿಂದಂಗಾಯಿತು. ಆದರೆ ನನಗೆ ಈ ವಿಧಾತ್ರಿ ಭವನ್ದು ಫುಡ್ಡು ಇಷ್ಟ ಆಯಿತು. ಆದರೆ ನನಗೆ ಇದು ಆ್ಯಂಬಿಯನ್ಸ್ ಅಷ್ಟು ಓಕೆ ಓಕೆ ಥರ ಅಂತ ಅನ್ನಿಸ್ತು. ನಾನೇನೋ EXPECTATION ಇಟ್ಕೊಂಡು ಬಂದಿದ್ದೆ, ಅದೇನೋ ಆಯಿತು. ಡಿಪ್ ಇಡ್ಲಿ ಕೂಡ ಸೂಪರಾಗಿತ್ತು, ಖಂಡಿತ ಟ್ರೈ ಮಾಡಿ. ಮಸಾಲೆ ದೋಸೆ, ಡಿಪ್ ಇಡ್ಲಿ, ಹಾಗೆಯೇ ಸೆಟ್ ದೋಸೆ, ಅದು ಮೂರೂ ಚೆನ್ನಾಗಿತ್ತು. ಸಾಂಬಾರಂತೂ ಸ್ವೀಟ್ ಸ್ವೀಟಾಗಿ ತುಂಬಾ ಚೆನ್ನಾಗಿತ್ತು. ನಾನು ಹಾಗೆಯೇ ಮೇಲ್ಗಡೆ ಕೂಡ ಇದೆ ಅನಿಸುತ್ತೆ. ಅಲ್ಲಿ ನನಗೆ ಒಬ್ಬರು ಸಬ್ಸ್ಕ್ರೈಬರ್, ಅವ್ರ ಅಮ್ಮ ನನ್ನ ಸಬ್ಸ್ಕ್ರೈಬರ್ ಅಂತೆ, ಹೊನ್ನಾಳಿಯವರು, ಕಲ್ಪನಾ ಅಂತ. ಆಮೇಲೆ ಅವರು ಫೋನ್ ಮಾಡಿ ಕೊಟ್ಟರು, ಅವ್ರ ಅಮ್ಮನ ಹತ್ರ ನಾನು ಮಾತಾಡಿದೆ. ಹಾಗೆಯೇ ನಾನು ಅಲ್ಲಿಂದ ಹೊರಟೆ. ಸಣ್ಣದಾಗಿ ಮಳೆ ಬರ್ತಾಯಿತ್ತು. ಇವರು ಇವ್ರ ಅಮ್ಮನೇ ನನ್ನ ಸಬ್ಸ್ಕ್ರೈಬರ್ ಅಂತ. ಇವರಿಗೂ ಇವಾಗ ಮದುವೆ ಆಗಿದೆ ಅಂತ, ಇವರು ಗಂಡ ಬಂದು ಪ್ರೊಫೆಸರ್ ಅಂತೆ, ಇವರು ಎಸ್ ಬಿ ಐಯಲ್ಲೋ ಏನೋ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು.
ತಿಂಡಿ ತಿಂದು ಹೊರಟ್ವಿ. ವಿದ್ಯಾ ವಿಧಾತ್ರಿ ಭವನ್ ಅಲ್ಲ, ಹಾಂ ವಿಧಾತ್ರಿ ಭವನ್. ನನಗೆ ಇಲ್ಲಿದು ಅಷ್ಟು ಇಷ್ಟ ಆಗಲಿಲ್ಲ. ಅಲ್ಲೆಲ್ಲ ಮತ್ತೊಂದು ಕಡೆ ಇದೆಯಂತೆ. ಇದು ಯಾವ ರೋಡು ನನಗೂ ಗೊತ್ತಿಲ್ಲ. ಇದು ಶಿವನ್ ದೇವಸ್ಥಾನ ಇದೆಯಲ್ಲ, ನಾ ಸಾಯಿ ಕೃಪಕ್ಕೆ ಬರ್ತೀನಲ್ಲ ಆ ರೋಡ್ ಇದು, ಹಂಡ್ರೆಡ್ ಫೀಟ್ ರೋಡಲ್ಲ, ಹಾಂ ವಿನೋಬ ನಗರ.
ವಿನೋಬನಗರ.
ಅಲ್ಲಿ ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ತಿಂಡಿ ಚೆನ್ನಾಗಿತ್ತು, ಆದರೆ ನನಗೆ ಸೇಮ್ ಇದ್ರ ಥರನೇ ಅನ್ನಿಸ್ತು, ಏನದು ಮೀನಾಕ್ಷಿ ಭವನ್ ಥರನೇ ಇತ್ತು ದೋಸೆ. ಆದರೆ ತುಂಬ ಸಣ್ಣದಿತ್ತಲ್ಲ, ನನಗೆ ತುಂಬ ಹಸಿವಾಗಿತ್ತು. ಹಾಗಾಗಿ ಡಿಪ್ ಇಡ್ಲಿ ತೊಗೊಂಡೆ. ನನಗೆ ಡಿಪ್ ಇಡ್ಲಿ ಗೊತ್ತಿದ್ದಿದ್ರೆ ನಾನು ಮುಂಚೆನೇ ತೊಗೊತಾ ಇದ್ದೆ. ನಾವು ಅವರು ದೋಸೆ ಇದೆ ಅಂತ ಅಂದರು, ಮತ್ತೊಂದೇನೋ ಡಿಪ್ ಇಡ್ಲಿ ಸುದ್ದಿ ಹೇಳಲಿಲ್ಲ ಅವರು. ಮಂಡಕ್ಕಿ ಇದೆ ಅಂದರು, ಆಮೇಲೆ ಶಾವಿಗೆ ಉಪ್ಪಿಟ್ಟಿದೆ ಅಂತ ಅಂದರು. ನನಗೆ ದೋಸೆ ತಿಂದಾದ್ಮೇಲೆ ನನ್ನ ಪಕ್ಕ ಇರೋ ಡಿಪ್ ಇಡ್ಲಿ ತೊಗೊಂಡಿದ್ರು. ರೀ ನನಗೂ ಡಿಪ್ ಇಡ್ಲಿ ಬೇಕು. ನಾನು ಗೋವಾ ಹೋದಾಗಿಂದ ಡಿಪ್ ಇಡ್ಲಿಗೆ ಲವ್ ಆಗಿಬಿಟ್ಟಿದೆ ನಂಗೆ ಡಿಪ್ ಇಡ್ಲಿ ಮೇಲೆ. ಆಮೇಲೆ ಡಿಪ್ ಇಡ್ಲಿ ತೊಗೊಂಡೆ, ಆದರೆ ತಿನ್ನೋಕ್ಕಾಗಲೇ ಇಲ್ಲ. ದೋಸೆ ತಿಂದು ಒಂದು ಲೋಟ ನೀರು ಕುಡಿದ್ನಾ, ಅದೇ ಹೊಟ್ಟೆ ತುಂಬ್ದಂಗಾಯ್ತು. ಆಮೇಲೆ ಇವ್ರಿಗೆ ಒತ್ತಾಯ ಮಾಡಿದೆ, ಇವರಿಗೂ ಹಸಿವಾಗಿತ್ತಲ್ಲ, ಇವ್ರದಕ್ಕೆ ಬುದ್ಧಿವಂತಿಕೆ ಅಂದರೆ ಸೆಟ್ ದೋಸೆ ತಗೋಬಿಟ್ರು. ಸೆಟ್ ದೋಸೆ ಆದರೆ ಗೊತ್ತಲ್ಲ, ನಾಲ್ಕು ದೋಸೆ ಇರುತ್ತೆ, ಮನೇಲಿ ತಿಂಡಿ ತಿಂದಂಗೆ ತಿಂದರು. ಹಾಂ, ಎಲ್ಲೋದ್ರೂ ಯಾರಾದ್ರೂ ಒಬ್ರು ಸಬ್ಸ್ಕ್ರೈಬರ್ ಸಿಗ್ತಾರೆ, ಖುಷಿ ಅಂತ ಅನ್ನಿಸ್ತು. ಅವರಮ್ಮ ನನ್ನ ಸಬ್ಸ್ಕ್ರೈಬರ್ ಅಂತ, ಅವರು ನನ್ನ ಎಲ್ಲ ವಿಡಿಯೋಗಳನ್ನೂ ನೋಡ್ತಾರಂತೆ. ಯಾವೂರು ಯಾವೂರು ಅವ್ರದ್ದು ಮರ್ತೋಯ್ತು. ಶ್ ಇದು ಹಾಂ ಹೊನ್ನಾಳಿ, ಹೊನ್ನಾಳಿ ಅವರು. ಇವರಿಗೂ ಇವರು ಬರಲಿಲ್ಲ, ಇವ್ರು ದೂರ ಇದ್ರು ಪಾಪ. ಅವ್ರು ಅಲ್ಲಿಂದ ಓಡ್ ಬಂದು ನನ್ನೊಂದು ಫೋಟೋ ತೆಗೆದು, ಆಮೇಲೆ ನಾನು ಅಲ್ಲಿ ವಿಧಾತ್ರಿ ಭವನಲ್ಲಿ ವಿಡಿಯೋ ಮಾಡಕ್ಕೆ ನಂಗೂ ಒಂಥರ ಅನ್ನಿಸ್ತು. ಆಮೇಲೆ ಅವ್ರ ಅಮ್ಮಂಗೆ ಫೋನ್ ಮಾಡಿ ಕೊಟ್ಟರು, ಫೋನಲ್ಲೆಲ್ಲ ಮಾತಾಡಿದೆ. ಖುಷಿ ಅನ್ಸುತ್ತೆ, ಎಲ್ಲಿ ಹೋದ್ರು ಯಾರಾದರೂ ಒಬ್ಬರು ಸಿಕ್ಕೇ ಸಿಗ್ತಾರೆ. ನಾನು ಶಿವಮೊಗ್ಗ ಬಂದಾಗ ಯಾವಾಗಲೂ ನಂಗೆ ಯಾರು ಸಿಕ್ಕಿಲ್ಲ ಅನ್ನೋ ದಿನನೇ ಇಲ್ಲ ಅಲ್ಲ ರೀ. ಯಾವಾಗ ಎಲ್ಲಿ ಹೋದ್ರು ಯಾರಾದ್ರೂ ಒಬ್ರು ಕರೆದು ಮಾತಾಡಿಸ್ತಾರೆ, ಅದೊಂಥರ ಖುಷಿ ಅಂತ ಅನ್ಸುತ್ತೆ. ಇನ್ನೊಂದಿನ ಆ ವಿಧಾತ್ರಿ ಭವನ್ಗೆ ಹೋಗೋಣ ಅಂದೆ. ನಂಗೆ ಇಲ್ಲಿ ಇಷ್ಟನೇ ಆಗ್ಲಿಲ್ಲ. ಅಂದ್ರೆ ತಿಂಡಿ ಚೆನ್ನಾಗಿತ್ತು, ಆದ್ರೆ ನಂಗೆ ಅಲ್ಲಿಗೆ ಹೋಗ್ಬೇಕಿತ್ತು ಅಂತ ತುಂಬಾ ಆಸೆ ಇತ್ತು. ನಾನು ಆಸೆ ಪಟ್ಟಲ್ಲಿ ನಮ್ಮ ಮನೆಯವ್ರು ಯಾವಾಗ್ಲೂ ಕರ್ಕೊಂಡೇ ಹೋಗಲ್ಲ ಅಲ್ಲ ರೀ. ಅವ್ರಿಗೀಗ ಆ ಹ್ಞೂ ಅಂತೀರಾ?
ಹ್ಞೂ.
ಹ್ಮ್, ಎಷ್ಟು ನೋಡಿ ಎಷ್ಟು ಜೋರಿದ್ದಾರೆ ಅಂತ.
ಅವ್ರಿಗೇನು ಗೊತ್ತಾ, ಸಂಜೆ ಆದ ತಕ್ಷಣ ಅವರಿಗೆ ಎಲ್ಲೂ ಇರೋಕ್ಕೆ ಇಷ್ಟ ಆಗೋದಿಲ್ಲ, ಮನೆ ಸೇರಿಬಿಡ್ಬೇಕು ಅವರು. ಈಗ ಏಳು ಮುಕ್ಕಾಲಾಯಿತು. ಇಷ್ಟೊತ್ತು ನಾವು ಯಾವಾಗಲೂ ಗೊತ್ತಲ್ವ, ರಾತ್ರಿ ನಾವು ಓಡಾಡೋದು ತುಂಬ ಕಡಿಮೆ.
ಮನೆಗೆ ಬೇಗನೆ ಹೋದ್ವಿ, ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು ಅಷ್ಟೊತ್ತಿಗೆ ಮನೆಗೆ ಹೋದ್ವಿ. ಇದೇನೋ ಆರಾಮಾಗಿ ಹೋಗ್ಬೋದು ಈ ಟೈಮಲ್ಲಿ. ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೆ ಸ್ವಲ್ಪ ಹೆದರಿಕೆ ಅನಿಸುತ್ತೆ. ಈ ಟೈಮಲ್ಲಿ ಸಿಗ್ತಿರ್ತಾರೆ ಎಲ್ಲರೂ. ಶಿವಮೊಗ್ಗ ಬಂದವರು ವಾಪಸ್ ಹೋಗೋರು ತುಂಬ ಕಾರ್ಗಳು ಸಿಕ್ತು ನಮಗೆ, ಹಾಗೆ ಬಸ್ಗಳು ಕೂಡ ಸಿಕ್ತು. ಹೆದರಿಕೆ ಅಂತ ಏನೂ ಅನ್ನಿಸ್ಲಿಲ್ಲ. ಅಂದರೂ ರಾತ್ರಿ ಟ್ರಾವೆಲ್ ಒಳ್ಳೆಯದಲ್ಲ ಅಂತ ಅಷ್ಟೇ. ಶಿವಮೊಗ್ಗ ಹೋಗಿ ಬಂದರೆ ಒಂಥರ ಸುಸ್ತು ಥರ ಅನಿಸುತ್ತೆ, ಯಾಕಂದರೆ ತುಂಬ ಓಡಾಡಿರ್ತೀವಿ, ನಮಗೆ ಗೊತ್ತಾಗೋದಿಲ್ಲ. ಮಾಲ್ಗಳಲ್ಲಿ ಆ ಅಂಗಡಿ ಈ ಅಂಗಡಿ ಅಂತ ತುಂಬ ಕಡೆ ಓಡಾಡಿ ಓಡಾಡಿ ಸಾಕಾದಂಗಾಗಿತ್ತು. ಬೆಳಗ್ಗೆ ಎದ್ದು ಬಂದು ತಿಂಡಿಗೂ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ದೋಸೆ ಹಿಟ್ಟಿತ್ತು, ಮತ್ತು ಅದೇ ಯಾರು ತಿಂತಾರೆ ಅಂತ ಹೇಳಿ ಸ್ವಲ್ಪ ಜೋಳದ ರೊಟ್ಟಿ ಮಾಡೋಣ ಅಂತ ಜೋಳದ ರೊಟ್ಟಿನ ಮಾಡಿಕೊಂಡೆ. ಒಂದೇ ಒಂದು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಜೋಳದ ಹಿಟ್ಟು ಹಿಟ್ಟು ಕುದಿಸಿದ್ದೆ. ಹಾಗೆಯೇ ಪಲ್ಯ ಇವತ್ತು ಸ್ವಲ್ಪ ಕಡಲೆ ಇತ್ತು, ಅದೇ ಕಡಲೆ ಮತ್ತು ಬೇಳೆ ಹಾಕ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಜೋಳದ ರೊಟ್ಟಿಗೆ ಕಡಲೆ ಪಲ್ಯ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್. ಯಾವಾಗಲೂ ನಾನು ಅಕ್ಕಿ ರೊಟ್ಟಿಗೆ ಕಡಲೆ ಪಲ್ಯ ಮಾಡೋದು ಜಾಸ್ತಿ. ಇವತ್ತು ಕಡಲೆ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಮೊನ್ನೆ ಯಾರೋ ನಂಗೆ ಕಮೆಂಟಲ್ಲಿ ಹಾಕಿದ್ರು, ನಾನು ಕೂಡ ಬೇಳೆ ಹಾಕಿ ಕಡಲೆ ಪಲ್ಯ ಮಾಡಿದ್ದೆ, ಚೆನ್ನಾಗಾಗಿತ್ತು ಅಂತ ಹೇಳಿದ್ರು. Thank you so much, ನಾನು ತೋರಿಸಿರೋ ರೆಸಿಪಿನ ನೀವು ಮಾಡಿದ್ದೀರಾ ಅಂತ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟೆ, ನೀರು ಜಾಸ್ತಿ ಆಗಿಬಿಡ್ತು. ಬೇಕಿದ್ರೆ ಚೂರು ಅಕ್ಕಿ ಹಿಟ್ಟು ಹಾಕಿದ್ರೆ ಗಟ್ಟಿ ಆಗುತ್ತೆ, ನಾನೇನು ಹಾಕಲಿಲ್ಲ. ಚೆನ್ನಾಗಿ ಕುದಿಸಿದೆ, ಆಮೇಲೆ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿನೇ ಬಂತು. ಸುಳ್ಳೇಳಿ ನಿನ್ನೆ ನಮ್ಮಂದ್ರ ಜೊತೆ ಹೋಗಿದ್ದೆಲ್ಲ, ಏನೇನು ಶಾಪಿಂಗ್ ಮಾಡ್ಕೊಬಂದೆ ಅಂತ ತೋರಿಸ್ತೀನಿ. ನನಗೆ ಅಂತ ಏನೂ ಇಲ್ಲ, ಎರಡು ಜೋಳ ತೊಗೊಂಡೆ, ಹದಿನೈದು ಹದಿನೈದು ರೂಪಾಯಿ, ಒಂದು ಮೂವತ್ತು ರೂಪಾಯಿ ಜೋಳ, ಅದು ಚೆನ್ನಾಗಿತ್ತು. ಹಾಗೆಯೇ ಬ್ರೌನ್ ಶುಗರ್ ಕೂಡ ತೊಗೊಂಡು ಬಂದೆ. ಹೋದಾಗ ನಾನು ಹುಡುಕ್ದೆ ಬ್ರೌನ್ ಶುಗರ್ನ, ಎಲ್ಲೆಲ್ಲೂ ಕಾಣಲೇ ಇಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಸಿಕ್ತು. ಸಿಕ್ಕಾಗ ತೊಗೋಬೇಕು ಅಂತ ಎರಡು ತೊಗೊಂಡೆ, ಇದೆ ನನ್ನ ಹತ್ರ, ಆದರೂ ಹೋದಾಗೆಲ್ಲ ತೊಗೊಬರ್ತೀನಿ. ಹಾಗೆಯೇ ಬೌಲ್ ತೊಗೊಂಡಿದ್ದೆ, ಇದು ಹೋದ ಸಲ ತೊಗೊಬಂದಿದ್ದೆ ನಾನು. ಎರಡು ಕಲ್ ಎಲ್ಲ ಕಲರ್ ಒಂದೇನಾ ಅಂತ ಅಂದ್ಕೊಂಡಿದ್ದೆ, ಆದರೆ ಇದು ಬ್ಲೂ ಇದೆ, ಅದೊಂಥರ ಕಲರು ಇದೆ, ಇದು ಹಳೇದು. ಇದು ಸ್ವಲ್ಪ ದೊಡ್ಡ ಬೌಲು ತೊಗೊಂಡೆ. ನನಗೆ ಡಿಪ್ ಇಡ್ಲಿ ಇಷ್ಟ ಅಲ್ವಾ, ಹಾಗಾಗಿ ಡಿಪ್ ಇಡ್ಲಿ ತಿನ್ನೋಕ್ಕಾಗುತ್ತೆ ಅಂತ ಇದಕ್ಕಿಂತ ದೊಡ್ಡದೊಂದಿತ್ತು, ಅದು ತುಂಬಾ ಚೆನ್ನಾಗಿತ್ತು. ಅದು ಮುನ್ನೂರು ರೂಪಾಯಿ ಏನೋ ಇತ್ತು, ಹಾಗಾಗಿ ಅದನ್ನು ತೊಗೊಂಡ್ಲಿಲ್ಲ. ಹಾಗೆಯೇ ಚಿನ್ನಿಗೆ ಚಪ್ಪಲ್ಗಳು ಕೂಡ ಇರಲಿಲ್ಲ, ಎಲ್ಲ ಹಾಳ ಹರಿದು ಹೋಗ್ಬಿಟ್ಟಿದ್ದಾವೆ. ತೊಗೊಬಂದಿಲ್ಲ, ಒಂದೆರಡು ಇಟ್ಟಿದ್ದಾಳೆ ಹೊಲ್ಸೋದಕ್ಕೆ ಅಂತ. ಹೊಲಿಯೋದಕ್ಕೇ ಇವಾಗ ನೂರು ರೂಪಾಯಿ ಈ ಥರ ಕೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮನೆಯವರು ಬೇಡ ಎಸಿ ಬೇರೆ ತಗೋ ಅಂತ ಹೇಳಿದ್ರು. ಹಾಗಾಗಿ ಎರಡು ಚಪ್ಪಲ್ ತೊಗೊಂಡೆ. ಇದು ಸ್ಪಾರಲ್ಲೇ ತೊಗೊಂಡಿದ್ದು, ನಾನ್ನೂರು ನಾನ್ನೂರು ರೂಪಾಯಿ ಅನಿಸುತ್ತೆ. ನಂಗೆ ಇವಾಗ ಮರ್ತೋಗಿದೆ, ಆ ಟ್ಯಾಗ್ ಕೂಡ ಅಡಿಗಿತ್ತು, ನಾನು ತೆಗೆದೆಲ್ಲ ತೋರಿಸ್ಬೇಕು ಅಂತ ನನಗೂ ಅವಾಗ ಗೊತ್ತಾಗಲಿಲ್ಲ. ಚಪ್ಪಲ್ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಶ್ರೇಯುಗೆ ಈ ಥರ ಟೀ ಶರ್ಟ್ ತೊಗೊಂಡ್ರು, ಫೋರ್ ಹಂಡ್ರೆಡ್ ರುಪೀಸ್ದು. ಹಾಗೆ ಸ್ಪಾರಲ್ಲಿ ತೊಗೊಂಡ್ವಿ ಇದನ್ನು, ಒಂದು ಮ್ಯಾಕ್ಸಲ್ಲಿ ತೊಗೊಂಡ್ವಿ.
ಹಾಗೆಯೇ ನೈಟ್ ಹಾಕೋದಕ್ಕೆ ಅಂತ ಅವನಿಗೆ ಒಂದು ಚಡ್ಡಿ ಕೂಡ ತೊಗೊಂಡ್ವಿ. ಚಡ್ಡಿ ಕಳೆದೋಗ್ಬಿಟ್ಟಿದೆಯಂತೆ ಒಂದು ಒಂದು ಚಡ್ಡಿ ಹಾಗೆ ಒಂದು ಟೀ ಶರ್ಟ್ ಕೂಡ. ಹಾಗೆಯೇ ನನಗೆ ಈ ಥರ ಕಾಲರ್ ಇರೋ ಟೀ ಶರ್ಟ್ ಇಷ್ಟ ಆಗುತ್ತೆ. ನನ್ನ ಹತ್ರ ಕೂಡ ಈ ಥರದ್ದೊಂದು ಟೀ ಶರ್ಟ್ ಇದೆ ನೈಟ್ ಡ್ರೆಸ್ಸಿಗೆ ಹಾಕೋದು. ನಾನೀಗ ನೈಟ್ ಡ್ರೆಸ್ ಹಾಕಿದೆ ಸುಮಾರು ದಿನ ಆಗೋಯ್ತು. ದಿನ ಹಾಕೋದಕ್ಕೆ ಅಂತ ನಾನು ಇದನ್ನು ಸ್ಪಾರಲ್ಲಿ ತೊಗೊಂಡೆ. ಫೋರ್ ಹಂಡ್ರೆಡ್ ರುಪೀಸ್ ಏನೋ ಅನಿಸುತ್ತೆ, ಹಾಂ ಅಲ್ಲ ತ್ರೀ ಫಿಫ್ಟಿ ರುಪೀಸ್ ಇದು ತೊಗೊಂಡೆ. ಹಾಗೆಯೇ ಚಿನ್ನಿಗೆ ಮ್ಯಾಕ್ಸಲ್ಲಿ ಟೀ ಶರ್ಟ್ ತೊಗೊಂಡ್ವಿ. ಅವಳಿಗೆ ಒಂದೊಂದು ಸಲ ಹದಿನೈದರಿಂದ ಹದಿನಾರು ವರ್ಷದ್ದು ಕೂಡ ಬರುತ್ತೆ, ಹಾಗಾಗಿ ಕಲರ್ ಇಷ್ಟ ಆಯಿತು, ಅದಕ್ಕೆ ಅದನ್ನು ತೊಗೊಂಡೆ. ನಾವು ಡ್ಯಾಡಿ ಈ ಥರದ್ದೊಂದು ಮ್ಯಾಕ್ಸಲ್ಲಿ ಪ್ಯಾಂಟನ್ನ ತೊಗೊಂಡ್ರು. ಇದಕ್ಕೆ ಟೀ ಶರ್ಟ್ ಕೂಡ ಇತ್ತನ್ಸುತ್ತೆ. ನಮ್ಮನೆಯವ್ರು ಬರೀ ಪ್ಯಾಂಟ್ ಮಾತ್ರ ತೊಗೊಂಡು ಬಂದರು. ಹಾಗೆಯೇ ಇದೊಂದು ಶರ್ಟ್ ತೊಗೊಂಡ್ವಿ. ಇದು ಫೋರ್ ಹಂಡ್ರೆಡ್ ರುಪೀಸ್ದಿದು. ನಾನು ಇದೇ ಥರದ್ದನ್ನೇ ಅವಳಿಗೆ ಒಂದು ಕೊಡಿಸಿದ್ದೀನಿ, ಬ್ಲೂ ಕಲರ್ದು. ಹೋದ ಸಲ ಬಂದಾಗ ಹಾಕ್ಕೊಂಡು ಹೋಗಿದ್ಲು, ನೀವು ನೋಡ್ಬೋದು. ಆವಾಗ ಒಂಬೈನೂರು ರೂಪಾಯಿ ಕೊಟ್ಟು ಅಲ್ಲೇ ತೊಗೊಂಡಿದ್ದು ಮ್ಯಾಕ್ಸಲ್ಲೇ. ಈಗ ಅದೇನೋ ಆಫರ್ಗೆ ಸಿಕ್ತು, ಆದರೆ ಅದು ಎಕ್ಸೆಸ್ ಇದು. ಚಿನ್ನಿಗೆ ಬರುತ್ತೋ ಇಲ್ವೋ ಅನ್ನೋದೇ ಡೌಟು ನನಗೆ. ಚಿನ್ನಿಗೆ ಬಿಚ್ಚಿ ಎಲ್ಲ ನೋಡಿದಾಗ ತುಂಬ ದೊಡ್ಡದಾಗಿತ್ತು, ಹಾಗಾಗಿ ನೋಡೋಣ, ಆದರೆ ಆಗಲಿ, ಇಲ್ಲಾಂದರೆ ಯಾರಿಗಾರು ಕೊಡೋಕ್ಕಾಗುತ್ತೆ ಅಂತ. ಏನೂ ಬೇಡ ಅಂತ ಹೋದವ್ರು ನಾವು ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ. ಅಂದರೆ ಮಕ್ಳಿಗೇನಾದ್ರು ತೊಗೊಂಡೇ ತೊಗೊತೀವಿ, ಮಕ್ಳ ಜೊತೆ ನನಗೂ ಒಂದು ಬಂತು ಅಷ್ಟೇ. ತುಂಬ ಡ್ರೆಸ್ಗಳನ್ನ ಹಾಕಿ ಹಾಕಿ ನೋಡಿದೆ ನಾನು, ಆಫರ್ಗಳಲ್ಲಿ ಇದ್ದವು ಯಾವುದೂ ನನಗೂ ಇಷ್ಟನೇ ಆಗಲಿಲ್ಲ. ಹಾಗಾಗಿ ಎಲ್ಲ ಬಿಟ್ಟು ಬಂದೆ. ನಮ್ಮ ಮನೆಯವ್ರು ಬಂದರು, ಆಫರಲ್ಲಿ ತೊಗೋಬೇಡ, ಅಂಗಡಿಗಳಲ್ಲೇ ಬೇರೆ ತೊಗೋಬೋದು ಬಾ ಅಂತೇಳಿ ಕರ್ಕೊಂಡು ಬಂದರು. ಹಾಗೆಯೇ ಈಗ ನಮ್ಮನೆಯವರು ಕೂಡ ಬಂದರು. ಈಗ ಅವರಿಗೆ ತಿಂಡಿ ಕೊಡ್ತಾಯಿದ್ದೀನಿ, ಜೋಳದ ರೊಟ್ಟಿ ಹಾಗೆಯೇ ಕಡಲೆ ಪಲ್ಯ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ನಿನ್ನೆಯಿಂದ ಶುರುವಾಗಿರೋ ವ್ಲಾಗ್ ಇದು. ಹರೀಶ್ ಅವರು ಫ್ಲೈಟಿಗೆ ಹತ್ತಿದ್ರು ಕೂಡ, ಅವನು ಹತ್ತೋದಕ್ಕಿಂತ ಮುಂಚೆ ಫೋನ್ ಮಾಡಿದ್ದ ಅಂತ ಇವರಿಗೆ, ಆ ಬೋರ್ಡಿಂಗು ಅದೇನೋ ಅಂತಾರೆ, ನಂಗೆ ಅಷ್ಟೆಲ್ಲ ಗೊತ್ತಿಲ್ಲ. ಹತ್ತಿದ್ದಾರೆ ಅಂತ ಹೇಳ್ದ. ಹೋದ್ಮೇಲೆ ಫೋನ್ ಮಾಡ್ತೀನಿ ಅಣ್ಣ ಅಂತ ಹೇಳಿದ್ನಂತೆ. ಹಾಗೆ ಹೋದ್ಮೇಲೆ ಫೋನ್ ಕೂಡ ಬಂತು, ಸೇಫಾಗಿ ಹೋಗಿ ತಲುಪಿದ್ದಾರೆ ಎಲ್ಲರೂ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.